ದೇವನಹಳ್ಳಿ ತಾಲೂಕು ವಿಜಯಪುರ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಬೀದಿಯಲ್ಲಿ ಮೌಳಿಶ್ರೀ ಫ್ಯಾಷನ್ ಮತ್ತು ಜ್ಯುವೆಲರಿನಲ್ಲಿ ದಸರಾ ಹಬ್ಬದ ಬಂಪರ್ ಆಫರ್. ವಿಜಯಪುರ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಬೀದಿ ಮೌಳಿಶ್ರೀ ಬಟ್ಟೆ ಅಂಗಡಿಯಲ್ಲಿ ದಸರಾ ಹಬ್ಬದ ವಿಶೇಷವಾಗಿ ಬಂಪರ್ ಆಫರ್ ನೀಡಿದ್ದಾರೆ. ಇವರಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಒಳ್ಳೆಯ ರಿಯಾಯಿತಿ ದರದಲ್ಲಿ ಉತ್ತಮ ರೀತಿಯ ಗುಣಮಟ್ಟದ ಬಟ್ಟೆಗಳು ಲಭ್ಯವಿರುತ್ತದೆ. ಇವರಲ್ಲಿ ಐದು ಸಾವಿರ ರೂಪಾಯಿ ಬಟ್ಟೆ ಖರೀದಿಸಿದರೆ ಐದು ಲೀಟರ್ ಕುಕ್ಕರ್ ಫ್ರೀ ಹಾಗೂ ಎರಡು ಸಾವಿರ ಬಟ್ಟೆ ಖರೀದಿಸಿದರೆ hot and cool water bottle free. ಇದು ದಸರಾ ಹಬ್ಬದ ವಿಶೇಷವಾಗಿ ಮಾತ್ರ. ತಡ ಮಾಡದೆ ದಸರಾ ಹಬ್ಬದ ಆಫರ್ ನಿಮ್ಮದಾಗಿಸಿಕೊಳ್ಳಿ.
ಎಂ ಎಸ್ ಫ್ಯಾಷನ್ ಕಡೆಯಿಂದ ವಿಜಯಪುರ ವೆಂಕಟರಮಣ ಸ್ವಾಮಿ ಬೀದಿ ಬಟ್ಟೆ ಬಜಾರಲ್ಲಿ ನಮ್ಮ ಕಡೆ ಫಾರ್ಮಲ್ ಪ್ಯಾಂಟು, ಫಾರ್ಮಲ್ ಶರ್ಟು ಕೇವಲ ಸಿಕ್ಸ್ ಫಾರ್ಟಿ ನೈನ್. ತುಂಬ ಕಲರ್ಸ್ ಇದೆ, ತುಂಬ ವೆರೈಟಿ ಇದೆ. ಒಂದು ಐವತ್ತು ಕಲರ್ ಇದೆ ಶರ್ಟ್ಸಲ್ಲಿ. ಪ್ಯಾಂಟ್ಸಲ್ಲಿ ಒಂದು ಇಪ್ಪತ್ತು ಕಲರ್ ಇದೆ. ಮತ್ತು ನಿಮಗೆ ಬ್ಯಾಗಿ ಪ್ಯಾಂಟ್ ಬರುತ್ತೆ, ಬ್ಯಾಗಿ ಶರ್ಟ್ ಬರುತ್ತೆ. ಬ್ಯಾಕ್ ಪ್ರಿಂಟಲ್ಲೆಲ್ಲ ಈ ಥರ ಬ್ಯಾಗಿ ಶರ್ಟ್ ಬರುತ್ತೆ. Three fifty only. ಇದು ಬಂದ್ಬಿಟ್ಟು ಟೂ ಫಿಫ್ಟಿ ಆಗುತ್ತೆ ಶರ್ಟಲ್ಲಿ. ಮತ್ತು ಲೈನಿಂಗ್ ಶರ್ಟ್ ಬರುತ್ತೆ. Lining shirt three fifty. ತೌಸಂಡ್ಗೆ three down shoulder T shirts ಬರ್ತೈತೆ. ಬ್ಯಾಕ್ ಪ್ರಿಂಟ್ ಇರೋದು, heavy G S M. Colour shade shrink ಏನೇ ಆದರೂ ರಿಟರ್ನ್ ಇರುತ್ತೆ. ಅದರಲ್ಲಿ ತುಂಬ ಕಲರ್ಸ್ ಇದೆ. ಇದರಲ್ಲಿ ನಿಮಗೆ ಒಂದು ಟ್ವೆಂಟಿ ಕಲರ್ ಸಿಗುತ್ತೆ. ಈ ಥರ ಬ್ಯಾಕ್ ಪ್ರಿಂಟ್ ಬರುತ್ತೆ. ತೌಸಂಡ್ಗೆ ತ್ರೀ. ಮತ್ತು ನೈಟ್ ಪ್ಯಾಂಟ್ ಸಿಗುತ್ತೆ, ಅಡಿಡಾಸು, ನೈಕಿ ಮಾಮೂಲಿ ಪ್ರಿಂಟಲ್ಲಿ three hundred only M S fashion ಕಡೆಯಿಂದ. ಮತ್ತು ಕಾರ್ಗೋ ಪ್ಯಾಂಟ್ ತರ್ಟಿಯಿಂದ ತರ್ಟಿ ಏಯ್ಟ್ ತನಕ ಟೆನ್ ಕಲರ್ಸ್ ಅವೈಲಬಲ್ ಇದೆ. ಶೇಡು ಶಿಂಕು ಏನಾದರೂ ರಿಟರ್ನ್ ಇರುತ್ತೆ. ಒಂದು ಎಮ್ ಎಸ್ ಫ್ಯಾಷನ್ ಕಡೆಯಿಂದ ತುಂಬ ಚೆನ್ನಾಗಿದೆ. ಟೂ ತೌಸಂಡ್ ವರ್ತ್ ಪರ್ಚೇಸ್ ಮಾಡಿದ್ರೆ ಒಂದು ವಾಟರ್ ಬಾಟ್ಲು ಫ್ರೀ ಇರುತ್ತೆ. ಕ್ವಾಲಿಟಿ ನೋಡ್ರಿ, ವಾಟರ್ ಬಾಟ್ಲ್ ಎಲ್ಲ ಇದು. ಇದು ಬಂದ್ಬಿಟ್ಟು ಹಾಟ್ ಆ್ಯಂಡ್ ಕೋಲ್ಡ್ ಬರ್ತೈತೆ, ಈ ಥರ ಹೆಸರು ಬರುತ್ತೆ. ತುಂಬ ಚೆನ್ನಾಗಿದೆ ಬಾಟ್ಲು. ಫೈವ್ ತೌಸಂಡ್ ವರ್ತ್ ಒಳಗಡೆ ಒಂದು cooker five litre, five years warranty ಇರುತ್ತೆ, ವಿತ್ ಬಿ ಎಸ್ ಐ ಇರುತ್ತೆ, I S I mark ಇರುತ್ತೆ. ಇದರಲ್ಲಿ ಎಲ್ಲ ಸಿಗುತ್ತೆ. ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ ಒಳಗಡೆ ಕಲರ್ಸ್ ಇದ್ರೊಳಗಡೆ ಒಂದು ಟ್ವೆಂಟಿ ಕಲರ್ಸ್ ಇದೆ. ಆ, ಇದು ಬಂದ್ಬಿಟ್ಟು ನಿಮಗೆ ನೈನ್ ಹಂಡ್ರೆಡ್ ಆಗುತ್ತೆ ಅಷ್ಟೇ. ಕ್ರೇಪ್ ಸ್ಯಾರಿ ಒಳಗಡೆನೆ ವಿತ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಇದಕ್ಕೆ. ತುಂಬ ಚೆನ್ನಾಗಿದೆ. ಮತ್ತು ಡ್ರೆಸ್ ಬರುತ್ತೆ. ನಮ್ಮ ಕಡೆ ರೇಟ್ ಎಲ್ಲ ಕಡಿಮೆ ಬರುತ್ತೆ ಡ್ರೆಸ್ ಒಳಗಡೆ, ಟೂ ಪೀಸು ತ್ರೀ ಪೀಸು ಎಲ್ಲ. ಡ್ರೆಸ್ ಬಂದ್ಬಿಟ್ಟು ನಿಮ್ಗೆ ಈ ಥರ ಬರುತ್ತೆ. ಒಂದು ಕಾರ್ಡ್ ಸೆಟ್ ಬರುತ್ತೆ, five hundred only, only five hundred. ಒಂದ್ಸಲಿ ನಮ್ಮ ಶಾಪಿಗೆ ವಿಸಿಟ್ ಮಾಡಿ. ಎಲ್ಲ ಹೋಲ್ಸೇಲ್ ಒಳಗಡೆ, ರಿಟೇಲ್ ಒಳಗಡೆ ಎರಡೂ ಸಿಗುತ್ತೆ ನಿಮಗೆ. ತುಂಬ ಚೆನ್ನಾಗಿದೆ ಬಟ್ಟೆ. ಒಂದ್ಸಲಿ ಅವ್ರಿಗೆ ನಾವು ಬಟ್ಟೆ ಕೊಟ್ಟಿದ್ದೀವಿ, ಯಾವ ಥರ ಇದೆ ಅವ್ರನ್ನೇ ಕೇಳೋಣ. ಮತ್ತು ಅವ್ರಿಗೆ ಫೈವ್ ತೌಸಂಡ್ ಅವ್ರು ಪರ್ಚೇಸ್ ಮಾಡಿದ್ದಾರೆ, ಅವ್ರ ಕುಕ್ಕರು ಕೊಟ್ಟಿದ್ದೀವಿ, ಇವ್ರನ್ನೇ ಕೇಳೋಣ.
ಸರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಅಜಯ್ ಅಂತ, ನಮ್ಮದು ಮಳ್ಳೂರು.
ಹಾಂ, ಹೌದಾ ಸರ್? ಫೈವ್ ತೌಸಂಡ್ ಪರ್ಚೇಸ್ ಮಾಡಿದ್ದೀರಾ?
ಸರ್, ಮಾಡಿದ್ದೀವಿ.
ಸರ್, ಬಟ್ಟೆ ಹೇಗಿದೆ?
ಬಟ್ಟೆ ಫುಲ್ಲು ಅದ್ಭುತವಾಗಿದೆ, ಒಳ್ಳೆ ಕ್ವಾಲಿಟಿ ಬಟ್ಟೆ.
ಹಾಂ,
ಅದೇ ರೀತಿ ಜಾಸ್ತಿ ರೀಸನಬಲ್ ಆಗಿ ಕೊಡ್ತಾಯಿದ್ದಾರೆ ಬಟ್ಟೆ. ನನಗೆ ಭಾರಿ ಖುಷಿ ಆಯಿತು ಇಲ್ಲಿ ಬಂದು ತೊಗೊಂಡಿದ್ದಕ್ಕೆ.
ಹ್ಞೂ,
ನನಗೆ ದಯವಿಟ್ಟು ಯಾರಾದರೂ ಸುತ್ತಮುತ್ತಲು ಯಾರಾದ್ರು ಇದ್ದರು ನಮ್ಮ ಸ್ನೇಹಿತರು ಬಂದು ಇಲ್ಲಿ ಬಟ್ಟೆ ಚೆನ್ನಾಗಿದೆ, ಒಳ್ಳೆ ರೀಸನಬಲ್.
ಆಯಿತು ಸರ್. ಫೈವ್ ತೌಸಂಡ್ಗೆ ಏನೇನು ಪರ್ಚೇಸ್ ಮಾಡಿದ್ದೀರಾ?
ಸರ್, ನಾಲ್ಕು ಶರ್ಟ್ ತೊಗೊಂಡಿದ್ದೀನಿ, ನಾಲ್ಕು ಟಿ ಶರ್ಟ್ ತೊಗೊಂಡಿದ್ದೀನಿ, ಎರಡು ನೈಟ್ ಪ್ಯಾಂಟ್ ತೊಗೊಂಡಿದ್ದೀನಿ, ಮತ್ತು ಮಗುದೊಂದು ಜೊತೆ ಬಟ್ಟೆ ತೊಗೊಂಡಿದ್ದೀನಿ, ಲೇಡೀಸ್ ಒಂದು ಜೊತೆ ಬಟ್ಟೆ ತೊಗೊಂಡಿದ್ದೀನಿ. ಒಳ್ಳೆ ಒಳ್ಳೆ ವರ್ತಿದೆ ಸರ್ ಬಟ್ಟೆ ಮಾತ್ರ.
ಟೋಟಲ್ ಕ್ಲಾತ್ ಎಲ್ಲ ಒಳ್ಳೆ ಬ್ರ್ಯಾಂಡ್ ಇದೆ, ಬ್ರ್ಯಾಂಡ್ ಇದೆ.
ಒಳ್ಳೆ ಗುಡ್ ಕ್ವಾಲಿಟಿ ಇದೆ ಸರ್. ಬಟ್ ಬ್ರ್ಯಾಂಡೆಡ್ ಬಟ್ಟೆ ಇದೆ, ಒಳ್ಳೆ ನ್ಯೂ ಫ್ಯಾಷನ್ಸ್ ಬಟ್ಟೆ ಇದೆ ಸರ್.
ಹೌದಾ?
ಈ ಬಟ್ಟೆ ಯಾರು ಯಾರು ಬಂದರೂ ಅಷ್ಟೇ, ಕಾಲೇಜ್ ಮಕ್ಕಳಾದರೂ ಬರ್ಬೋದು, ಎಲ್ಲ ಯಾರು ಬಂದರೂ ಭಾರಿ ಇಷ್ಟಪಡ್ತಾರೆ ಬಟ್ಟೆ.
ಹ್ಞೂ
ತುಂಬ ಅದ್ಭುತವಾಗಿದೆ, ಭಾರಿ ನನಗೆ ಖುಷಿ ಆಯ್ತು ಖುಷಿ ಆಯಿತು.
ಸರ್.